ನಮಸ್ಕಾರ, Hai Gulbarga ಯೂಟ್ಯೂಬ್ಗೆ ಸ್ವಾಗತ. ನಾನು ಸಂಗರಾಜ್ ವಾಲಿಕರ್.
ನಿಮ್ಗೊಂದು ಕ್ವಶನ್ ಕೇಳಕ
ದಲಿತರ ವಿರುದ್ಧ ಮಾತನಾಡಿದ್ದ ಆಂದೋಲ ಸ್ವಾಮಿಯ ವಿರುದ್ಧ ಜನರ ಪ್ರತಿಭಟನೆ ನೋಡಿ, ಕೇಳಿ.
ನಡಿಲಕ್ ಬರಲ್ಲ ಜಲ್ದಿ ಅಂದ್ರೂ.
ಖುದ್ದು ಜೇವರ್ಗಿಯಲ್ಲಿಯೇ ಜನರು ಪ್ರತಿಭಟಿಸುತ್ತಿರುವುದು ನೋಡಿ, ಕೇಳ್ತಾ ಇರಿ.
ದಾಖಲಾಗ್ಯದ. ನೀ ಯಾಕೆ ಜೈಲಿಗೆ ಹೋಗ್ಲಿಲ್ಲಪ್ಪ ಯಡಿಯೂರಪ್ಪ? ನಿನ್ ಮಗ ಯಾಕೆ ರಾಜೀನಾಮೆ ಕೊಡ್ಲಿಲ್ಲ? ಆದ್ರೆ ಇವತ್ತಿನ ದಿನ ಮೊನ್ನೆ ಆ ಪೋಸ್ಕೋ ಕಾಯ್ದೆಯಲ್ಲಿ ಅವನ ಮೇಲೆ ಚಾರ್ಜ್ ಶೀಟ್ ಪ್ರೂವ್ ಆಗ್ಯದ. ಪ್ರೂವ್ ಆಗಿ ಕೋರ್ಟಿಗೆ ಸಬ್ಮಿಟ್ ಆಗ್ಯದ. ಆದ್ರೂ ಅವನಿಗೆ ಅರೆಸ್ಟ್ ಆಗಿಲ್ಲ. ಆದ್ರೂ ಅವ ಜೈಲಿಗೆ ಹೋಗಿಲ್ಲ. ತಪ್ಪು ಮಾಡ್ಯಾನ, ತಪ್ಪು ಮಾಡ್ಲಾರ್ದಂತ. ಇನ್ನು ಕೆಲವು ಇತಿಹಾಸ ತೆಗೆದು ನೋಡ್ರಿ. RSS ಮತ್ತು ಮನುವಾದಿಗಳು ಏನು ನಿರಂತರವಾಗಿ ಬಿ ಬಸಲಿಂಗಪ್ಪ ಅವರ ವಿರುದ್ಧ ಭೂಸಾ ಕಾಯ್ದೆ ಅಂದ, ಏನು ಕನ್ನಡ ಸಾಹಿತ್ಯ ಏನು ಅದ, ಆ ಭೂಸಾ ಸಾಹಿತ್ಯ ಅಂದದಕ್ಕೆ ಅವನ ಮೇಲೆ ಮನುವಾದಿಗಳು ಹೋರಾಟ ಮಾಡಿ ದಲಿತರಿಗೆ ದಮನ ಮಾಡಿದ್ರಿ. ಅದೇ ರೀತಿಯಾಗಿ ರಾಜಯ್ಯಗನು ದಮನ ಮಾಡಿದ್ರಿ. ಇವತ್ತಿನ ದಿನ ಯುವ ನಾಯಕ ಮುಂದಿನ ತಲೆ ಭಾಗದ ಅದು ಬಹಳ ದಿನ ತಾಳ್ತದ. ಇವತ್ತು ತಿಳ್ಕೊತಾರ, ನಾಳೆಗೆ ತಿಳ್ಕೊತಾರ ಅಂತಕ ವಿಷಯ ಇಟ್ಕೊಂಡು ನಾವು ಇವತ್ತೆಲ್ಲ ಏನು ಸಂವಿಧಾನ ಪಾಲಕರಿದ್ದೀವಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಭಿಮಾನಿಗಳಿದ್ದೀವಿ. ಅದಕ್ಕೋಸ್ಕರವಾಗಿ ಕಾನೂನು ಚೌಕಟ್ಟು ಮೀರಿ ನಾ ಯಾವುದು ಕೆಲಸ ಮಾಡಲ್ಲ. ಕಾನೂನು ತಿಳ್ಕೊಂಡು ಕಾನೂನು ಅರಿವಿನಲ್ಲಿ ಇವತ್ತು ನಾವು ಈ ಸಾಂಕೇತಿಕ ಧರಣಿ ಮಾಡ್ಲಕತ್ತೀವಿ. ಬಿಜೆಪಿ ಮತ್ತು RSS ನವರೇ, ನಿಮ್ಮದು ಆಟ ಬಹಳ ದಿನ ನಡೆಯಲ್ಲ. ಲಾಸ್ಟಿಗೆ ಗೊತ್ತಾಗ ಸತ್ಯಕ್ಕೆ ಒಂದು ದಿನ ಜಯ ಆಗ್ತದ. ಪ್ರಿಯಾಂಕಾ ಮೇಲೆ ಅಪವಾದ ಮಾಡ್ತೀರಪ್ಪ, ಏನದ ಒಂದು? ಅರೆ, ಎಲ್ಲರೂ ಬಂದು ಫೋಟೋ ತೆಕ್ಕತ್ತಾರ. ಅದೇ ತರ ರಾಜು ಕಪ್ನೂರ್ ಅಣ್ಣವ್ರು ಫೋಟೋ ತೆಕ್ಕಂದಿರ್ಬೇಕು. ರಾಜು ಕಪ್ನೂರ್ ಅವ್ರದ್ದು ಏನಿದ್ರ ಗ್ಯಾಂಗ್ ಇದಾದ, ಪ್ರಿಯಾಂಕಾ ರಾಜೀನಾಮೆ ಕೊಡೋದು ಯಾವ ಮಾತ? ಅರೆ ಅರೆ ಬಿಜೆಪಿ ಅವರೇ, ಒಂದ್ ಮಾತು ಹೇಳ್ತೀನಿ. ಈಶ್ವರಪ್ಪ ಪ್ರಕರಣ ಪ್ರೂವ್ ಆಗ್ಯಾನಪ್ಪ. ನೀವು ನಿಷ್ಠಾವಂತಿರ್ತಿರಲ್ಲ, ಏನ ಅವನಿಗೆ ರಾಜ್ಯಾಧ್ಯಕ್ಷ ರಾಜೀನಾಮೆ ಕೊಡ್ತೀರಿ? ಗೊತ್ತಾಗ್ತದ ನಿಮ್ದು ಅಂತ. ಏನು ಡಂಬಿ ನಾಟಕ ಮಾಡ್ತೀರಿ? ಇವು ಎಲ್ಲ ಬಿಡ್ರಿ, ಬಹಳ ದಿನ ನಡೆಯಲ್ಲ. ಎಂತ ನಿಷ್ಠಾವಂತ ಪ್ರಿಯಾಂಕಾ ಖರ್ಗೆಜಿ ಅವರಿಗೆ ಏನು ಆಪಾದನೆ ಮಾಡ್ತೀರಿ? ಅವೆಲ್ಲ ಬಹಳ ದಿನ ನಡೆಯಲ್ಲ ಅಂತ ಹೇಳಿ ಇವತ್ತೇನದ ಈ ಜನಕ್ಕೆ ತೋರಿಸಿವಿ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಬಿಡ್ಲಿಕ್ಕಂದ್ರ ಇವತ್ತು ರಾಜ್ಯದಾಗನು ನಿನ್ನೆ ನಮ್ ಜ್ಞಾನ ಪ್ರಕಾಶ್ ಸ್ವಾಮೀಜಿ ಅವ್ರನ್ನು ಪ್ರೆಸ್ ಮೀಟ್ ಮಾಡ್ರ ಬೆಂಗಳೂರ್ದಾಗ. ಏನು ದಲಿತರ ಮೇಲ ಇಲ್ಲದ ಸಲ್ಲದ ಮಂತ್ರಿಗಳ ಮೇಲ, ನಮ್ಮ ಪ್ರಿಯಾಂಕಾಜಿ ಅವರ ಮೇಲೆ ಆರೋಪ ಮಾಡ್ತಾ ಇದ್ದಾರೆ. ಬಿಡ್ಲಿಕ್ಕಂದ್ರೆ ನಾವು ನಿಮ್ಮ ವಿರುದ್ಧ, ಬಿಜೆಪಿ ನಿಮ್ಮ ಶಾಸಕರ ವಿರುದ್ಧ, ನಿಮ್ಮ ಏನು ಮಂತ್ರಿಗಳ ವಿರುದ್ಧ ಹೋರಾಟ ಮಾಡ್ಬೇಕಾಗ್ತದಂತ ಕರೆ ಕೊಟ್ಟಿದ್ದಾರೆ ಏನಿದೆ ಬೆಂಗಳೂರಲ್ಲಿ. ಅದಕ್ಕೋಸ್ಕರವಾಗಿ ಇಷ್ಟಕ್ಕೆ ನಿಮ್ದು ಬಿಡ್ರಿ ನಾಟಕ ಅಂತ ಹೇಳಿ ಇವತ್ತೇನು ಇಲ್ಲೆಲ್ಲ ಸಾಂಕೇತಿಕವಾಗಿ ಧರಣಿಗೆಲ್ಲ ಮುಖಂಡರು ಬಂದಿದ್ರಿ, ಯುವಕರು ಬಂದಿರಿ. ಈ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸಲಕ ಎಲ್ಲರೂ ಸಹಕಾರ ನೀಡಿದ್ರಿ. ತಮ್ಮೆಲ್ಲರಿಗೆ ವಂದಿಸಿ ಇವತ್ತು.
ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಒಬ್ಬರು ಸ್ವಯಂ ಪ್ರೇರಿತ ಸ್ವಾಮೀಜಿ ಇದ್ದಾರೆ. ಅವರು ಆಂದೋಲ ಸ್ವಾಮಿ ಅಂತೇಳಿ. ಅವ್ರ ಸ್ವಾಮೀಜಿ ಅನ್ನಕ್ಕಿಂತ ಪುಡಿ ರಾಜಕಾರಣಿ ಅಥವಾ ಪುಡಿ ರೌಡಿ ಅನ್ಬೇಕಂತ ನಾನು ಅಂತೀನಿ. ನಾವು ಇವತ್ತು ಕರ್ನಾಟಕ ಅಂದ್ರೆ ಕಲ್ಯಾಣ ನಾಡು, ಸೂಫಿ ಸಂತರ ಶರಣರ ನಾಡು. ಪ್ರತಿನಿತ್ಯ ನಾವು ಕೇಸರಿಯನ್ನ, ಅವ್ರು ಹಾಕೊಂಡಂತ ಬಟ್ಟೆಯನ್ನು ಗೌರವಿಸಿ ಅವ್ರನ್ನ ಗೌರವಿಸ್ತಕ್ಕಂಥ ನಾಡಿನಲ್ಲಿ ಒಬ್ಬ ಮನುಷ್ಯ ಕೇಸರಿ ತೊಟ್ಟು ಪುಡಾರಿ ರಾಜಕೀಯ ಮಾಡ್ತಾನೆ, ಗುಂಡಾಗಿರಿ ಮಾಡ್ತಾನೆ, ಯಾವುದೋ ತಾನು ಮಾಡಿರ್ತ ತಪ್ಪನ್ನು ಮುಚ್ಚಾಕೊಳಕ್ ಇನ್ನೊಬ್ಬರ ಮೇಲೆ ಕೇಸರಿ ಶಾಲ್ ತಂದ್ ಕೊಡ್ತೀನಿ, ಅದು ತಂದ್ ಕೊಡ್ತೀನಿ ಅಂತಂದ್ರೆ, ಅಪ್ಪ ಸ್ವಾಮಿ, ನಿನ್ನ ತಾಕತ್ತು ದಮ್ಮು ಏನಾದ್ರು ಇದ್ರೆ ನಾವು ಕಾಂಗ್ರೆಸ್ಸಿನ ಕಾರ್ಯಕರ್ತರು ಪ್ರಿಯಾಂಕ್ ಖರ್ಗೆ ಅಭಿಮಾನಿಗಳಾಗಿ ಚಾಲೆಂಜ್ ಮಾಡ್ತೀವಿ. ನಮ್ಮ ಹತ್ರ ನೀ ಬಟ್ಟೆ ಕಳೆದ ಬಾ, ನಿನ್ನ ಕಾಕಿ ನಿನ್ನ ಕಾವಿ ತೊರೆದು ಕಾಕಿ ಖಾದಿ ತೊಟ್ಟು ಬಾ, ನಿನಗ್ ರಾಜಕೀಯ ಅಂದ್ರೆ ಏನು, ಪಾಲಿಸಿ ಅಂದ್ರೆ ಏನಂತ ನಾವು ಪಾಠ ಕಲಿಸಲು ರೆಡಿದ್ದೀವಿ, ತಯಾರಿದ್ದೀವಿ.
ದಲಿತರ ಬಗ್ಗೆ ಹಗುರವಾಗಿ ಮಾತಾಡಿದ್ರು ಅಂದ್ರೆ ಅದ್ರ ಬಗ್ಗೆ ನೀವು?
ಇವತ್ತು ಅವ್ರ ತಾಕತ್ತಿಗೆ ನಾವು ಚಾಲೆಂಜ್ ಮಾಡ್ತೀವಿ. ಅದ್ರ ಜೊತೆಗೆ ಇವತ್ತು ಮೊನ್ನೆ ಪ್ರೆಸ್ ಮೀಟ್ದಾಗ ಆಂದೋಲ ಸ್ವಾಮೀಜಿಯವ್ರು ಒಂದ್ ಮಾತು ಹೇಳಿದ್ರು, ದಲಿತರಿಗೆ ತಿನ್ನಕ್ ಅನ್ನ ಇಲ್ಲ, ಮನೆಗ್ ಹೋದ್ರೆ ತಿನ್ನಕ್ ಅನ್ನ ಇಲ್ಲ ಅಂತಂದ್ರ, ಅಪ್ಪ ಭಿಕ್ಷಾ ಬೇಡ್ಕೊಂಡು ಮನೆ ಮನೆ ತಿಂದು ಈ APMC ಅಲ್ಲಿ ಇರ್ತಕ್ಕಂತ ಚೀಲ ಅಕ್ಕಿ ಮಾರ್ಕೊಂಡು ತಿಂದು ಕಳ್ತನ ಮಾಡಿ ಓಡೋಗಿ ಮಠದಾಗ ಕೂತಂತ ನಿನಗ್ ಸಂಸಾರ ನಡ್ಸಲಾರ್ದಂತ ನೀ ಭಿಕ್ಷಾ ಬೇಡ್ತಿ. ನಾವು ರೋಮ ರೋಮ ದುಡ್ದಿದ್ದಕ್ಕಾಗಿ ನಮ್ಮ ಹತ್ರ ಮಕ್ಕಳದಾವ, ಮರಿ ಅದಾವ, ನಮ್ದೇ ಜೀವಮಾನ ಅದ, ಸ್ವಾಭಿಮಾನ ಅದ ಅನ್ನೋದು. ನಿನ್ನ ಹತ್ರ ಏನದ ಅಂತ ಪ್ರಶ್ನೆ ನಾವು ಮಾಡ್ತೀವಿ ಇವತ್ತಿನ ದಿವಸ. ದಲಿತರ ಬಗ್ಗೆ ಮಾತಾಡ್ತಕ್ಕಂಥದ್ ನೀನಿದ್ರೆ ಹಿಂದೂ ಒಂದು ಅಂತ ಹೇಳ್ತಿ, ಹಿಂದೂಗಳು ಕೂಡ ಹಿಂದೂಗಳಿಗೆ ದಲಿತರು ಬರ್ತಾರೆ, ಅದ್ರ ಬಗ್ಗೆ ಮಾತಾಡಂಗಿಲ್ಲ. ನೀನು ಒಬ್ಬ ಬಿಜೆಪಿ ಏಜೆಂಟ್, ರೊಕ್ಕ ಕೊಟ್ಟವ್ರು ಪೇ ಅಂಡ್ ಪ್ರೆಸ್ ಮೀಟ್ ಇದ್ದಂಗ ನಿಂದು. ನೀನು ಪ್ರಚಾರ ಬೇಕು ಪ್ರಿಯಾಂಕ್ ಖರ್ಗೆ, ನಿನಗ ಆಗಲ್ಲ. ಯಾಕೆ ಆಗಲ್ಲ ಪ್ರಿಯಾಂಕ್ ಸಾಬ್ ಅಂತಂದ್ರೆ, ನಿನಗೆ ಎಲ್ರು ಬಂದ್ ಕಾಲ್ ಬೀಳ್ತಾರೆ, ಪ್ರಿಯಾಂಕ್ ಸಾಬ್ ಕಾಲ್ ಬೀಳ ಯಾಕೆ ಬೀಳ್ಬೇಕು? ನೀ ಸ್ವಾಮಿ ಅಲ್ಲ, ನೀನು ಪೇಡ್ ಸ್ವಾಮಿ ಇದ್ದೀನಿ, ನೀ ಗುಂಡ ಇದ್ದೀನಿ, ನೀನು ಕಾಲ್ ಬೀಳಂತಕ್ಕಂತ ಅವಶ್ಯಕತೆ ನಮ್ಮ ಸಾಹೇಬ್ರಿಗಿಲ್ಲ. ಅದ್ರ ಜೊತೆ ಇವತ್ತು ದಲಿತರ ಬಗ್ಗೆ ಮಾತಾಡ್ತಕ್ಕಂಥ ಇನ್ನೊಂದ್ ಸರ್ತಿ ಆಂದೋಲನ ಸ್ವಾಮಿ ಮಾಡಿದ್ರೆ ನಾವು ಖಂಡಿತವಾಗಿ 18 ಕೇಸ್ಗಳು ಅದ್ರ ಮೇಲೆ, ಒಂದ್ ರೌಡಿ ಶೀಟರ್ ಅದ ಅವ್ರ ಮೇಲೆ, ಅವೆಲ್ಲವೂ ಕೂಡ ತನಿಖೆ ಮಾಡ್ಬೇಕು, ಅವನಿಗೆ ಗಡಿಪಾರು ಮಾಡ್ಬೇಕು. ಅದು ಮಾಡ್ಲಿಲ್ಲ ಅಂತಂದ್ರೆ ನಾವೆಲ್ಲರೂ ಪ್ರಿಯಾಂಕರಿ ಅಭಿಮಾನಿಗಳು, ಶೋಷಿತ ವರ್ಗದವರು, ದಲಿತ ವರ್ಗದವರು ಆಂದೋಲನ ಚಲೋ ಮಾಡ್ತೀವಿ. ಅದ್ರ ಜೊತೆಗೆ ಇನ್ನೊಂದ್ ಏನಪ್ಪಾ ಅಂತಂದ್ರೆ, ಅವ್ರು ಅಮಿತ್ ಶಾ ಬಗ್ಗೆ ಬಹಳ ವರ್ಣನೆ ಮಾಡಿ ಮಾತಾಡಿದ್ದಾರೆ. ಹೌದು ಸ್ವಾಮಿ, ಅಮಿತ್ ಶಾ ನಿನಗೆ ಏನಾದ್ರು ಬಿಟ್ಟು ಕೊಟ್ಟಿರ್ಬೇಕು. ನಮಗ ಅಮಿತ್ ಶಾ ಕೊಟ್ಟಿಲ್ಲ, ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿದಾರ. ಅದ್ರ ಕಾರಣಕ್ಕಾಗಿ ಇವತ್ತು ನೀ ಸ್ವಾಮೀಜಿಗೆ ಇಲ್ಲಂದ್ರೆ ನೀನು ನಾಲ್ಕು ವರ್ಣಗಳಲ್ಲಿ, ಮನುಸ್ಮೃತಿಯ ನಾಲ್ಕು ವರ್ಣಗಳಲ್ಲಿ ನಿನ್ನ ಸ್ಥಾನ ಏನಂತ ನೀನು ಮೊದಲು ವಿಮರ್ಶೆ ಮಾಡ್ಕೋ. ನೀನು ಶೂದ್ರ ಇದೀಯಾ, ನೀನು ಅದೇ ಶೂದ್ರದಲ್ಲಿ ಹುಟ್ಟಿದಕ್ಕಾಗಿ ನಿನಗೊಂದು ಅವಕಾಶ ಸಿಕ್ಕಿತ್ತು, ಸಾಮಾಜಿಕ ನ್ಯಾಯ ತಗೊಂಡು ಇವತ್ತು ನೀ ಸ್ವಾಮೀಜಿ ಆಗಿದೆ ಹೊರತಾಗಿ ನಿನಗೆ ಯಾರು ಅಮಿತ್ ಶಾ ಅಲ್ಲಿ ಮನುಸ್ಮೃತಿಯಾಗಿ ನೀನ್ ನ್ಯಾಯ ಕೊಟ್ಟಿಲ್ಲ ಅನ್ನ ಅವಿವೇಕಿತನದ ಮಾತುಗಳು ಕೂಡ ಅವನ ಇತಿಹಾಸನ ಗೊತ್ತಿಲ್ಲ. ಅಂತ ಸ್ವಾಮೀಜಿಗೆ ನಾವು ಜಾಸ್ತಿ ಪ್ರಚಾರನ ಕೊಡಂಗಿಲ್ಲ. ಅವನೇನ್ ಚಾಲೆಂಜ್ ಮಾಡ್ತಾನೆ, ಆ ಚಾಲೆಂಜ್ ನಮ್ ಸಾಹೇಬ್ರಿಗೆ ಮಾಡೋದ್ಬೇಕಿಲ್ಲ. ನಾವ್ ಮಾಡಿದ್ರೆ ನಾವೇ ಉತ್ತರ ಕೊಡ್ತೀವಿ. ಅಷ್ಟು ತಾಕತ್ ಪ್ರಿಯಾಂಕ್ ಸಾಹೇಬರು ಬುದ್ಧಿ ನಮ್ ಕಲ್ಸ್ಯಾರ ಅಂತೇಳಿ ಈ ಮೂಲಕ ಆಂದೋಲನ ಸ್ವಾಮೀಜಿ ನಾವ್ ಹೇಳ್ತೀವಿ. ಅದ್ರ ಜೊತೆಗೆ ಅಮಿತ್ ಶಾ ನಮ್ಮ ಬಗ್ಗೆ ಅವ್ನು ಜೋರಾಗಿ ಸಪೋರ್ಟ್ ಮಾಡ್ತಾನೆ. ಬಾಬಾ ಸಾಹೇಬ್ರ ಬಗ್ಗೆ ಅಷ್ಟೇ ಮಾತಾಡೋ, ನಿನಗ್ ಮಠ ಉಳಿತದ, ನಾಳೆಗ್ ನೀನ್ ತಿಲ್ಲಕ್ ಅನ್ನನು ಕೂಡ ನಮ್ಮವರೇ ತಂದು ಕೊಡ್ತೀವಿ ನಿನ್ನ ಮಠಕ್ಕೆ ಅಂತೇಳಿ ನಾ ಈ ಮೂಲಕ ಹೇಳಕ್ ಬಯಸ್ತೀನಿ.